ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಆದಿಯಾಧಾರದಲ್ಲಿ ಆದಿಲಿಂಗವ ಕಂಡೆನಯ್ಯ, ಆದಿಲಿಂಗದ ಸಂಧಾನದ ಭೇದಾಧಿಭೇದದಿಂದ ಮೂಲ ಪ್ರಣವವ ತಿಳಿದು ನಾದ ಬೆಳಗಿನ ಕಳೆಯ ನೋಡಿ ಕಂಡೆನಯ್ಯ, ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ದೇಹದ ಆಧಾರದಲ್ಲಿಯೇ ಆದಿಲಿಂಗವೆನಿಸಿದ ಮಹಾಲಿಂಗವನ್ನು ಕಾಣಲಾಗುತ್ತದೆ. ಆ ಮಹಾಲಿಂಗದ ಅನುಸಂಧಾನವನ್ನು ಮಾಡಿದಾಗ ಮೂಲ ಪ್ರಣವವಾದ ಓಂಕಾರದ ಅರಿವು ಉಂಟಾಗುತ್ತದೆ. ಅಂತಹ ಓಂಕಾರವನ್ನು ಅರಿದುದಲ್ಲದೆ ಅದರ ನಾದ ಮತ್ತು ಬೆಳಗಿನ ಕಳೆಯನ್ನು ತಾವು ಕಂಡುದಾಗಿ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ಸ್ವಾನುಭಾವವನ್ನು ಈ ವಚನದ ಮೂಲಕ ಇಲ್ಲಿ ವಿವರಿಸಿದ್ದಾರೆ. ಶರಣು ಶರಣಾರ್ಥಿಗಳು.